ಶಿವ ಅವರ ಜೇಬಿಂದ ಮಿನಿಮಮ್ ಎಷ್ಟು ದುಡ್ಡನ್ನ ನೀವು ಎತ್ತುತ್ತೀರಾ? ಕಾಪಿ ಮಾಡಬೇಡಿ ಪ್ಲೀಸ್. ಹಾಂ, ಮಿನಿಮಮ್ ಎಷ್ಟು ಅಂತ ಅನ್ಸಿ. ಓಕೆ, ಹೇಮಲತಾ ಅವರು ಐನೂರು ಹಾಕಿದ್ದಾರೆ, ನಮ್ಮ ಶಿವು ಅವರು ಐನೂರು ಹಾಕಿದ್ದಾರೆ. ಐನೂರೇ ಕದಿಯದ ಅಥವಾ ಅಲ್ಲಿಂದ ಸ್ಟಾರ್ಟಾ?
ಇಲ್ಲ ಮೇಡಮ್, ಅಷ್ಟೇ ಜೇಬಲ್ಲಿ ಇಟ್ಕೊಳ್ಳೋದು, ಎಲ್ಲ ಫೋನ್ಪೇ.
ಕರೆಂಟ್ ಅಕೌಂಟ್ ಕೊಟ್ಟೋಗೋದು.
ಹಾ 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 ಹಾ, ದುಡ್ಡೇ ಇಡಲ್ವಾ
ದುಡ್ಡೇ ಇಡಲ್ಲ ಮೇಡಮ್ ಜೇಬಲ್ಲಿ.
ಸರ್? ಇದು ಬೇಕು ಅಂತ ಐನೂರು ರೂಪಾಯಿ ಇಡೋದ ನೀವು ಅಥವಾ?
ಇಲ್ಲ, ಆ್ಯಕ್ಚುಲಿ ಅವ್ರು ಯಾವತ್ತೂ ನನಗೆ ಹೇಳ್ದೆ ದುಡ್ಡೇ ಎತ್ತಲ್ಲ. ಫಸ್ಟ್ ಆಫ್ ಆಲ್ ನಾನು ಏನು ಇಟ್ಟಿರ್ತೀನಿ ಹಂಗೆ ಇರುತ್ತದು.
ಸರ್ ಅದು ಏನಾಗುತ್ತೆ ಗೊತ್ತಾ, ನಿಮ್ಗೆ ಹೇಳಿ ತಗೊಳ್ಳೋದ್ರಲ್ಲಿ ಮಜಾ ಇರಲ್ಲ ಸರ್.
ಗೊತ್ತಾಯ್ತು. ಅದೇ ಅಂಥದ್ರಲ್ಲಿ ಐನೂರು ನೂರು ಎಗರಿಸ್ಬೋದು, ನನಗೆ ಗೊತ್ತಿಲ್ಲ.
ಹಾಂ, ಅಷ್ಟೇ. ಅಂದರೆ ನಿಮಗೂ ಗೊತ್ತಿರುತ್ತೆ ಅವ್ರು ಕದೀತಿದ್ದಾರೆ ಅಂತ, ಆದರೂ ನಿಮಗೆ ಗೊತ್ತಿಲ್ಲ ಅನ್ನೋ ಥರ ಆ್ಯಕ್ಟಿಂಗ್ ಮಾಡ್ಬೇಕು ನೀವು.
ಹಾಂ,
ಅವಾಗಲೇ ನಮಗೆ ಕದ್ದಾಗ ಮಜಾ. ಕರೆಕ್ಟ್ ಅಲ್ವಾ ಹೇಮಲತಾ?
ಹೌದಾ ಮೇಡಮ್?
ಅಲ್ವಾ?
ಹೌದು ಹೌದು ಮೇಡಮ್,
ಇವರಾಗೆ ಕೊಟ್ಬಿಟ್ರೆ ಅಷ್ಟೊಂದು ಅಯ್ಯೋ ಆ ದುಡ್ಡು ವ್ಯಾಲ್ಯೂನೇ ಇರಲ್ಲ ನಮಗೆ.
ವ್ಯಾಲ್ಯೂನೇ ಇರಲ್ಲ.
ಅದಕ್ಕೆ ಏನು ಗೊತ್ತಾ, ನೀವು ಒಂದು ಇಪ್ಪತ್ತೈದು ಸಾವಿರ ಇಟ್ಕೊಂಡಿರ್ಬೇಕು, ಅದ್ರಲ್ಲಿ ಅವ್ರು ಒಂದು ಐದು ಸಾವಿರ ಎತ್ತಬೇಕು, ನಿಮಗೆ ಗೊತ್ತಾಗದೇ ಇರೋಂಗೆ ನೀವು ನಾಟಕ ಆಡಬೇಕು. ಅವಾಗ ಒಂಥರ
ಇಲ್ಲ, ನಾವು ಜಾಸ್ತಿ ದೊಡ್ಡ ದೊಡ್ಡದಾಗಿ ತಂದು ಕೊಟ್ಟಾಗ ಹೆಂಗೆ ಕೊಡ್ತೀವಿ ಹಂಗೆ ಕೊಟ್ಬಿಡ್ತಾರೆ. ಚಿಕ್ಕ ಚಿಕ್ಕದಾಗಿದ್ದಾಗ ಮಾತ್ರ
ಓಹ್, ಅದು ಅಲ್ಲಿ ಆವಾಗಲೇ ಮಜಾ ಇರೋದು ಸರ್.
ಅದೇ
ದೊಡ್ಡ ದೊಡ್ಡ ದುಡ್ಡು ಎತ್ತದ್ರಲ್ಲಿ ಮಜಾ ಇರೋದಿಲ್ಲ ಅಲ್ವಾ?
ಕರೆಕ್ಟ್. ಹೌದು,
ಅದೇ ಅದೇ.
ಓಕೆ, ನಿಮ್ಮ ಮುಂದಿನ ಪ್ರಶ್ನೆ, ನಿಮ್ಮ ಹೆಂಡತಿಯ ಬೆಸ್ಟ್ ಫ್ರೆಂಡ್ ಹೆಸರೇನು?
ಹಾಂ,
ಅವರು ಅಂಬಿಕಾ ಅಂತ ಅಂಟಿಸಿದ್ದಾರೆ, ಇವರು ಶಿಲ್ಪ ಅಂತ ಅಂಟಿಸಿದ್ದಾರೆ. ಅಂಬಿಕಾ ಯಾರು ಹೇಮಲತಾ?
ನನ್ನ childhood friend madam.
Childhood friend.
ಹಾಂ,
Shilpa ಯಾರು ಸರ್?
ಈಗಿನ ಫ್ರೆಂಡು,
ಯಾರ ಫ್ರೆಂಡ್? ನಿಮ್ಮ ಫ್ರೆಂಡಾ ಅವ್ರ ಫ್ರೆಂಡಾ?
ಇವ್ರ ಫ್ರೆಂಡು.
ಗ್ಯಾರಂಟಿನಾ?
ಹೌದು ಸತ್ಯ, ನನಗೆಲ್ಲ ಫ್ರೆಂಡ್ ಇಲ್ಲ, ಅವ್ರ ಫ್ರೆಂಡ್ ಹೆಣ್ಮಕ್ಳು.
ನಿಮಗೆ ಫ್ರೆಂಡೇ ಇಲ್ಲ. ಆಯ್ತು ಆಯ್ತು ಬಿಡಿ ಸರ್.
ಇಲ್ಲ ಮೇಡಮ್, ಲೇಡೀಸ್ ಎಲ್ಲ ಫ್ರೆಂಡೇ ಅವ್ರಿಗೆ, ಜೆಂಟ್ಸ್ ಫ್ರೆಂಡ್ ಇಲ್ಲ.
ಮತ್ತೆ ನಾನು ಏನು ಹೇಳಿಲ್ಲ ಸರ್, ನಿಮ್ಮ ಸ್ವತಃ ನಿಮ್ಮ ಹೆಂಡತಿ ಹೇಳ್ತಿರೋದಿದು.
ಅವ್ರು ಹೇಳಿರೋದೆಲ್ಲ ಸತ್ಯ ಇದೆ ಮೇಡಮ್.
ಹಾ, ಮತ್ತೆ ಏನಕ್ಕೆ ನನಗೆ ಯಾರು ಲೇಡೀಸ್ ಫ್ರೆಂಡ್ ಇಲ್ಲ ನನ್ನ ಹತ್ರ ಯಾಕಂದ್ರಿ ನೀವು?
ನಾನು ನೀವೇನು ಅನ್ಕೊಂಬಿಡ್ತೀರಂತ
ಹೆಂಡ್ತಿನೇ ಏನು ಅನ್ಕೋತಿಲ್ಲ ನಾನು ಯಾರು ಸರಿ ಕತೆನಲ್ಲಿ?
ಅಲ್ವಾ?
ಕರೆಕ್ಟ್ ಅಲ್ವಾ?
ಖಂಡಿತ.
ನಾನು ಸುಮ್ಮನೆ ವೀಕ್ಷಕರು ಅಷ್ಟೇ, ನಾನು ಅವ್ರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಸೊ ಇವ್ರಿಗೆ ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ಹೇಮಲತಾ?
ಲೆಕ್ಕನೇ ಇಲ್ಲ ಮೇಡಮ್, ಲೆಕ್ಕನೇ ಇಲ್ಲ ಮೇಡಮ್.
ಫೋನ್ನಲ್ಲಿ ಅವ್ರ ಹೆಸರೆಲ್ಲ ಹೆಂಗೆ ಸೇವ್ ಆಗಿದೆ?
ಹೆಸರು ಆ ಥರ ಎಲ್ಲ ಹಾಕೊಳ್ಳಲ್ಲ,
ಎ ಬಿ ಸಿ ಡಿ ಅಂತನಾ?
ಇಲ್ಲ ಮೇಡಮ್, ಹಂಗೆಲ್ಲ.
ಇಲ್ಲ, ಮತ್ತೆ
ಡೈರೆಕ್ಟಾಗಿ ಹೆಸರು ಮೈಂಡಲ್ಲಿ ಇರುತ್ತಲ್ಲ.
ಓ ಮೈಂಡಲ್ಲಿ, ಓ ಸೇವ್ ಇಲ್ಲ, ಡೈರೆಕ್ಟ್ ಮೈಂಡ್ ಮೈಂಡ್ ರೆಕಾರ್ಡಿಂಗ್ ಆಗ್ತಾ ಇದೆ ಇಲ್ಲಿ.
ಎಸ್ ಶೋರ್,
ಅವರೆಲ್ಲರೂ ನಿಮಗೆ ಪರಿಚಯನಾ?
ಹಾಂ, ಪರಿಚಯ.
ಅಲ್ಲಿ ನೋಡಿ ಹಿಂದ್ಗಡೆ ಇರೆಲ್ಲ ಕಿಸಿ ಕಿಸಿ ನಗ್ತಿದ್ದಾರೆ, ಮಾತಲ್ಲಿ ಮರಳು ಮಾಡ್ತಾ ಇದ್ದಾರೆ.
ಮಾತಲ್ಲೇ ಬೀಳಿಸ್ಬಿಡ್ತಾರೆ ಅದರಿಂದ. ಹಾಂ,
ಒಂದು ಅಂದಾಜು ಎಷ್ಟು ಜನ ಫ್ರೆಂಡ್ಸ್ ಇವ್ರಿಗೆ?
ಇದ್ದಾರೆ ಮೇಡಮ್, ಎಲ್ಲ ರಿಲೇಷನ್ಸ್ ಎಲ್ಲ ಅದೆಲ್ಲ ಫ್ರೆಂಡ್ಸ್ ಥರನೇ ಇದ್ದಾರೆ ಮೇಡಮ್. ಎಲ್ಲ ಎಲ್ಲ ಒಂದು ಟೆನ್ ಫಿಫ್ಟೀನ್ ಇರ್ಬೋದು.
ಒಂದು ನಂಬರ್ ಹೇಳಿ, ಎಷ್ಟು ಜನ? ನೀವು ಹೇಳಿ ಸರ್, ರಿಯಲ್ ನಂಬರ್ ನೀವು ಹೇಳಿ.
ಅದು ಇರ್ಬೋದು.
ಈ ಇರಬಹುದು, ಇರಬೇಕು, ಅದೆಲ್ಲ ಬೇಡ, ಕರೆಕ್ಟ್ ನಂಬರ್ ಹೇಳಿ ನನಗೆ.
ಅದೇ ಮೇಡಮ್, ಇರ್ಬೋದು ಫಿಫ್ಟೀನ್ ಟು ಟ್ವೆಂಟಿ ಒಳಗಡೆ.